ನಾನು ವಾರ್ಡಲ್ಲಿ ಸಮಸ್ಯೆ ಇತ್ತು ಅಂತ ವಾರ್ಡ್ ವಿಸಿಟ್ಗೆ ಹೋದಾಗ ಅಲ್ಲಿ ಅವರು ತಾಯಿಯವರು ಆ ಗೌತಮಿ ಅನ್ನೋ ಹುಡುಗಿಗೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಯಾಕೆ ನೀವು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರಲ್ಲ, ನಿಮ್ಮ ಮಗಳಿಗೆ ಏನಾಗಿದೆ ಅಂತ ಹೇಳಿದಾಗ, ಇಲ್ಲ ಮೇಡಮ್, ನನ್ನ ಮಗಳಿಗೆ ಎರಡು ಕಣ್ಣು ಕಾಣಿಸ್ತಾ ಇಲ್ಲ, ಒಂದು ವೈರಸ್ ಅಟ್ಯಾಕ್ ಆಗಿಬಿಟ್ಟು ಎರಡು ಕಣ್ಣು ತುಂಬ ಇನ್ಫೆಕ್ಷನ್ ಆಗಿದೆ, ಅವರಿಗೆ ನಾನು ಡಾಕ್ಟ್ರ್ ಹತ್ರ ತೋರಿಸಿದ್ದೀನಿ, ಆದರೆ ಆಪ್ರೇಷನ್ ಮಾಡಲಿಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಡಾಕ್ಟ್ರು ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ನಂಗೆ ತುಂಬ ಬೇಜಾರಾಯಿತು. ಎಪ್ಪತ್ತೈದು ಸಾವಿರ ರೂಪಾಯಿ ಅಂದರೆ ಸಾಮಾನ್ಯ ನಮಗೆ ಮಧ್ಯಮ ವರ್ಗದವ್ರಿಗೆ ಅಷ್ಟೊಂದು ಅಮೌಂಟು ಜೋಡಿಸ್ಲಿಕ್ಕಾಗಲ್ಲ, ಪಾಪ ಬಡವರು ಯಾವ ರೀತಿ ಮಾಡ್ತಾರೆ ಅಂತ. ಆಯಿತು ನೋಡೋಣ, ನಾವು ಯಾ ಒಂದು ಏನಾದರೂ ನಿಮ್ಗೆ ಪರಿಹಾರ ಮಾಡೋಣ, ನಾವು ಕೂಡ ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಅಂದ್ಕೊಂಡು ಒಂದು ಗ್ರೂಪಲ್ಲಿ ನಾನು ಇವ್ರಿಗೆ ಈ ಥರ ತೊಂದರೆ ಆಗಿದೆ, ಸೊ ನಾವು ಸಹಾಯ ಮಾಡಬೇಕು ಅಂದ್ಕೊಂಡಿದ್ದೀವಿ, ನೀವು ಯಾರಾದರೂ ಸಹಾಯ ಮಾಡೋಂಗಿದ್ರೆ ಮಾಡಿ ಅಂತ ನಾವು ವಾರ್ಡ್ ಜನರಲ್ಲಿ ಕೇಳ್ಕೊಂಡಾಗ ನಮ್ಮ ವಾರ್ಡ್ ಜನರು ಸ್ವಯಂ ಪ್ರೇರಿತರಾಗಿ ಬಂದು, ಮೇಡಮ್ ನೀವು ಮಾಡ್ತಾ ಇದ್ದೀರಾ ಒಳ್ಳೆ ಕೆಲಸ, ನಾವು ಕೂಡ ಈ ಸರಿ ದೀಪಾವಳಿಗೆ ಏನು ದೀಪಾವಳಿ ಹಬ್ಬ ಇದೆ, ಅದಕ್ಕೆ ನಾವು ಪಟಾಕಿ ಹೊಡೆಯೋದನ್ನು ಬಿಟ್ಬಿಟ್ಟು ನಿಮಗೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿಬಿಟ್ಟು ತುಂಬ ಜನ ಮುಂದೆ ಬಂದು ಸಹಾಯವನ್ನು ಮಾಡಿದ್ದಾರೆ.
ಗೌತಮಿ ಅಂತ ಹುಡುಗಿ ಹೆಸರು. ಎರಡು ಇನ್ಫೆಕ್ಷನ್ ಆಗಿ ಎರಡು ಕಣ್ಣು ಹೋಗ್ಬಿಟ್ಟಿದ್ದು. ಹೋದಾಗ ಈ ಥರ ಈ ಥರ ತುಂಬ ತೊಂದರೆ ಆಗಿದೆ ನಮಗೆ, ನಾವು ಯಾರೂ ಇಲ್ಲ, ನಮಗೆ ಹಣಕಾಸಿನ ಭಾರಿ ತೊಂದರೆ ಆಗಿದೆ. ನಾವೆಲ್ಲ ಕಡೆ ಸಾಲ ಸೂಲ ಕೇಳ್ತಾ ಇದ್ವಿ, ಯಾರೂ ನಮಗೆ ಸಹಾಯ ಮಾಡೋಕ್ಕೆ ಮುಂದೆ ಬರ್ತಲ್ಲ. ನೀವು ಹೋಗ್ತಿರೋರಿಗೆ ನಾವು ಕೇಳ್ದು ಈ ಥರ ಆಗಿದೆ, ಏನಮ್ಮ ಆಗಿದಾಗ ಇದೆಲ್ಲ ಇಂತೆಲ್ಲ ವಿವರಣೆ ಕೊಟ್ಟರು. ನಮ್ಗೆ ತುಂಬ ಬೇಜಾರಾಯಿತು. ಈ ಥರ ಸಮಸ್ಯೆಗಳಿಗೆ ಆಲಿಸೋದಕ್ಕೆ ಅಂತ ನಾವು ವಾರ್ಡಲ್ಲಿ ಎರಡು ಗ್ರೂಪ್ಗಳನ್ನು ನಾವು ಮಾಡ್ಕೊಂಡಿದ್ವಿ. ಇದ್ರ ಅವು ನಿಂಗೆ ಏನು ಸಮಸ್ಯೆ ಆಗಿದೆ ನೀನು ಹೇಳಮ್ಮ ಅಂತ ಹೇಳ್ಬಿಟ್ಟು ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿ ನಾನು ಗ್ರೂಪಲ್ಲಿ ಹಾಕಿದೆ. ಗ್ರೂಪಲ್ಲಿ ಹಾಕಿಷ್ಟೇ ಮುರಳೀಧರ್ ಅವರು, ಸರ್ ನಾನು ಹತ್ತು ಸಾವಿರ ರೂಪಾಯಿ ದಿನ ನಾನು ಆಪರೇಷನ್ ಕೊಡ್ತಾ ಇದ್ದೀನಿ ಸರ್ ಅಂತ ಹೇಳ್ಬಿಟ್ಟು ಭಾರಿ ವಾಲಂಟಿಯರ್ ಕೊಟ್ಟರು. ಹೋಯ್ತು ಯಾಕೆ ಇದನ್ನ ಮುಂದುವರ್ಸ್ಬಾರ್ದು ಅಂತ ಕೇಳಿದಾಗ ಒಬ್ರು ಒಂದು ಸಾವಿರ, ಒಬ್ರು ಎರಡು ಸಾವಿರ, ಆಮೇಲೆ ಡಿಜಿಟ್ ಡಿಜಿಟೆಮ್ ಶಿಕ್ಷಣ ಸಂಸ್ಥೆ ಇದೆ, ಅವ್ರು ಹತ್ತು ಸಾವಿರ ರೂಪಾಯಿ ಕೊಟ್ಟರು. ಹಿಂಗೆ ಒಬ್ಬರಾದ್ಮೇಲೆ ಒಬ್ರು ಕೊಟ್ಕೊಂಡವ್ರು, ನೋಡಮ್ಮ ಹಿಂಗಾಗಿದೆ, ನೀನು ಆಪರೇಷನ್ ಮಾಡೋಕ್ಕೆ ತಯಾರಿ ಮಾಡ್ಕೊಂಬ, ನೀನು ಈ ಥರ ಜನ ಸಹಾಯ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ, ನೀನು ಮಾಡ್ಕೊಂಬ, ನಮ್ಮ ಕೈ ಏನು ಮ್ಯಾಕ್ಸಿಮಮ್ ಸಹಾಯ ಆಗುತ್ತೆ ಮಾಡ್ದು. ಆಮೇಲೆ ಅವರು ಇವಾಗ ಮೊನ್ನೆ ಬೆಂಗಳೂರಿಗೆ ಹೋಗಿ ಇದು ದುಡ್ಡು ಸೆಟ್ ಆದ್ಮೇಲೆ ನಾವು ಕೊಟ್ಟ ಮೇಲೆ ಹೋಗಿ ಬೆಂಗಳೂರಿಗೆ ಹೋಗಿ ಅವ್ರ ಕಣ್ಣ ಪರೀಕ್ಷೆ ಮಾಡಿ ರಕ್ತ ಪರೀಕ್ಷೆ ಎಲ್ಲ ಮಾಡಿಸ್ಕೊಂಡ್ಬಂದಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕಿಗೆ ಅವ್ರಿಗೆ ಡೇಟ್ ಕೊಟ್ಟಿದ್ದಾರೆ. ಎರಡು ಕಣ್ಣಲ್ಲಿ ಒಂದು ಕಣ್ಣು ಬರುತ್ತೆ ಅಂತ ಅವ್ರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಯಾಕಂದ್ರೆ ತುಂಬ ಇನ್ಫೆಕ್ಷನ್ ಆಗಿ ಅವ್ರು ಕರೆಕ್ಟ್ ಟೈಮಲ್ಲಿ ತೋರಿಸಿಲ್ಲ ಅವರು. ಈಗ ಬರುತ್ತೆ ಅಂತ ಹೇಳಿದರೆ ಮುಂದೆ ತಾವು ಇನ್ನೂ ಅವ್ರಿಗೆ ಸಹ ಹಣಕಾಸಿನ ಅವಶ್ಯಕತೆಯಿಂದ ಯಾರು ಸಹಾಯ ಮಾಡೋಂಗಿದ್ರೆ ದಯಮಾಡಿ ನಮ್ಮನ್ನು ಸಂಪರ್ಕಿಸ್ಬೋದು.